ಎಲ್ರಿಗೂ ನಮಸ್ಕಾರ. ಒಂದು ಎರಡು ದಿನ ತಡವಾದರೂ ಕೂಡ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಕೂಡ ಇರಲಿ. ಇವತ್ತು ಒಂದು ನನಗೆ ಗೊತ್ತಿರಲಿಲ್ಲ ಈ ರೀತಿ ಈ ಥರ ನಾನು ಇಲ್ಲಿ ಸಂತೋಷ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಹೇಳುವಾಗ ಪುನೀತ್ ಅವರು, ಮೋಹನ್ ಅವ್ರ ಬಗ್ಗೆ ಎರಡು ವಿಷಯಗಳನ್ನು ಹೇಳಿದ್ರಿ. ಅದು ಭಾಳ ಮನಮುಟ್ಟುವಂಥ ಒಂದು ಕೆಲಸ. ಯಾಕಂದರೆ ಪುನೀತ್ ಹೆಸರನ್ನ ತಗೊಂಡು ಏನಾದರೂ ಮಾಡಬೇಕು ಅನ್ನೋ ಒಂದು ಹಂಬಲ ಇದೆಯಲ್ಲ, ಅದೇ ಇನ್ಸ್ಪಿರೇಷನ್. ಅದನ್ನೇ ನಾವು ಒಂದ್ಸರಿ ಸಿ ಎಮ್ ಅವ್ರಿಗೂ ರೆಪ್ರೆಸೆಂಟ್ ಮಾಡಿದ್ವು. ಈ ಇನ್ಸ್ಪಿರೇಷನ್ನೇ ಇನ್ಸ್ಪಿರೇಷನ್ ಡೇ ಅಂತ ಡಿಕ್ಲೇರ್ ಮಾಡಿ ಅಂತಲೂ ಕೂಡ ರಿಕ್ವೆಸ್ಟ್ ಮಾಡಿದ್ದು. ಎರಡನೇದಾಗಿ ರಾಜುರವರು ರಾಜುರವ್ರ ಬಗ್ಗೆ ಹೇಳಬೇಕಂದ್ರೆ ಅವರ ನಿವಾಸದಲ್ಲಿ ಯಾವಾಗಲೂ ಎಲ್ಲ ಸಂದರ್ಭದಲ್ಲೂ ಹಾಜರಿದ್ದು ಅವರ ಸೇವೆಯನ್ನು ನೀಡಿದಂಥ ಒಬ್ಬ ದೊಡ್ಡ ವ್ಯಕ್ತಿ. ಅವರು ಮಾಡಿರೋಷ್ಟು ಸೇವೆ, ಅಮ್ಮವರು ರಾಮಯ್ಯ ಹಾಸ್ಪಿಟ್ಲಲ್ಲಿ ತೀರೋ ಸ ಹಾಸ್ಪಿಟ್ಲ್ ಇದ್ದಾಗಲೂ ಕೂಡ ಕಡೆ ಗಳಿಗೆ ತನಕ ಇದ್ದವರು ಅಂದರೆ ರಾಜುನೇ. ಸೊ ಆ ರೀತಿಯಾದಂಥ ಒಂದು ಆ ಫ್ಯಾಮಿಲಿ, ಆ ಸ ಕುಟುಂಬಕ್ಕೆ ಅವರನ್ನು ಬೇರೆಯವರು ಏನೇನೋ ಥರ ಗುರುತಿಸ್ಬೋದು, ಆದರೆ ಮಾನಸಿಕವಾಗಿ ಅವರು ಆ ಕುಟುಂಬಕ್ಕೆ ಅವ್ರು ಇದ್ದ ರೀತಿ ಬಹುಶಃ ಅವ್ರಿಗೆ ಈ ಒಂದು ಹೆಸರು, ಒಂದು ಸಿನಿಮಾ ತೆಗೆಯುವಂಥ ಒಂದು ಗೌರವ ಬಂದಿದೆ ಅಂತ ನನ್ನ ಅಭಿಪ್ರಾಯ. ರಾಜು ಅವರೇ ಮತ್ತು ಮೋಹನ್ ಅವರೇ, ನಿಮ್ಗೆ ಒಳ್ಳೇದಾಗಲಿ. ಮತ್ತು ಈ ಟ್ರೈಲರ್ ಇವತ್ತು ಲಾಂಚ್ ಆಗ್ತಾ ಇದೆ. ಹಬ್ಬ ಆದಮೇಲೆ ಈ ಪುನೀತ್ ನಿವಾಸದ ಹಬ್ಬ ಪುನೀತ್ ನಿವಾಸದ ಹಬ್ಬ ನಾವೆಲ್ಲ ನೋಡೋಣ. ನಾವು ಕೂಡ ಉತ್ಸುಕರಾಗಿದ್ದೀವಿ. ನಾಗೇಂದ್ರ ಅವರು ನೆರೇಟ್ ಮಾಡಿದ ರೀತಿಯಲ್ಲಿ ತುಂಬ ಹಲವಾರು ವಿಷಯಗಳನ್ನು ನೋಡಬೇಕು ಅನ್ನೋ ಒಂದು ರೀತಿಯಲ್ಲಿ ಅವರು ಬಿಂಬಿಸಿದ್ದಾರೆ. Thanks Nagendra ಅವರೇ. ಸೊ ಈ ಟ್ರೈಲರ್ ಲಾಂಚ್ ಆಗಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you very much. Beginning shots ತಾವೇನು ತೋರಿಸಿದ್ರಿ, ಎಲ್ಲೋ ಒಂದು ಕಡೆ ಆ ಮಾತುಗಳು ಮತ್ತು ದೃಶ್ಯ ಗೊತ್ತಿಲ್ಲದಾಗೆ ಕಣ್ಣಲ್ಲಿ ಒಂದು ನೀರು ಬರೋದಂತೂ ಸಹಜ. ಅದು ನನಗಾದ ಅನುಭವ. ಏನೋ ಹೇಳಿ ಕೊಟ್ಟಿದ್ದಾರೆ, ಖಂಡಿತ ಅದು ಒಳ್ಳೆ ರೀತಿಯಲ್ಲಿ ಇರುತ್ತೆ ಅನ್ನೋದೊಂದು ಭಾವನೆ ಇದೆ. ನೀವು ತೆಗೆದುಕೊಂಡ ಪಾತ್ರಗಳನ್ನ, ಆ ಊಟದ ವಿಷಯ ಇರ್ಬೋದು, ಹಲವಾರು ಘಟನೆಗಳನ್ನು, ಸಣ್ಣ ಸಣ್ಣ ಘಟನೆಗಳು ಹೇಳಿದರೂ ಕೂಡ ಅದರಲ್ಲಿ ಮುಂದೆ ಏನೋ ಒಂದು ಉದ್ದ ಒಳ್ಳೆಯ ಉದ್ದೇಶಗಳನ್ನ ಇರೋದನ್ನು ಅದು ಸೂಕ್ತವಾಗಿ ತಿಳಿಸಿದ್ದೀರ. ಸಾಮಾನ್ಯರ ಸಾಮಾನ್ಯರು ಒಬ್ಬರು ಅಸಾಮಾನ್ಯರಾಗ್ಬೋದು ಅನ್ನೋದು ಎಲ್ಲೋ ಒಂದು ಕಡೆ ಬಿಂಬಿತ ಆಗ್ತಾ ಇದೆ. ಇದು ನನಗನ್ಸಿದ ಒಂದು ಅಭಿಪ್ರಾಯ.
ಮುಂದೆ ಮುಂದೆ ನೋಡಿದಾಗ ಮಿಕ್ಕಿದ್ದೆಲ್ಲ ನಾನು ನೆಕ್ಸ್ಟ್ ಮಾತಾಡೋಣ ಸರ್. ಬಹುಶಃ ಎಲ್ಲೋ ಒಂದು ಕಡೆ ಮನ ಮುಟ್ಟುವಂಥ ಕೆಲಸ ಫಸ್ಟೇ ಅನಿಸುತ್ತೆ ನನಗನ್ಸುತ್ತೆ ಫೀಲಿಂಗ್ ಫಸ್ಟ್. ಅದು ನೋಡ್ತಾ ಇದ್ದಾಗ ಭಾವನೆಗಳು, ಅದು ಮಾತುಕತೆ, ಕೆಲವ್ರದ್ದು ವಾಯ್ಸ್ ಮಾಡ್ಯುಲೇಷನ್, ಸಾರ್ ಅವ್ರದ್ದು ಗೊತ್ತಾಗಲ್ಲ ಹೆಸರು ನನಗೆ, ನಾಗೇಂದ್ರ ಪ್ರಸಾದ್ ಅವರು ಅವರು ಮಾಡಿದ್ದಾರೆ ಅಂತ ಕಾಣುತ್ತೆ. ಅವರ ಹಾಂ ಅವರ ಡೈರೆಕ್ಟರ್ ಸರ್, ಮೀಟ್ ಮಾಡಿರಲಿಲ್ಲ ನಿಮ್ಮನ್ನು. ಆ ವಾಯ್ಸು ಎವ್ರಿಥಿಂಗ್ ಭಾಳ ಇಂಪ್ರೆಸ್ ಆಗಿದೆ. ಅಭಿಜಿತ್ ಅವರು ಆಲ್ ಗುಡ್, ಒಳ್ಳೇದಾಗಲಿ. ಹಾಯ್ ಅಭಿಜಿತ್, ಒಳ್ಳೇದಾಗಲಿ ಸರ್, ಚೆನ್ನಾಗಾಗುತ್ತೆ.
Thank you, thank you very much.
ಅದಕ್ಕೆ ಆ ಮಕ್ಕಳಿಗೆಲ್ಲರಿಗೂ ಒಂದು ಸಿಹಿ ಕೊಡೋದ್ರ ಮೂಲಕ, ಕನ್ನಡಕ ಚೆಕ್ ಮಾಡಿದ ಕನ್ನಡಕನ ವಿತರಣೆ ಮಾಡೋದ್ರ ಮೂಲಕ ಈ ಪುನೀತ್ ರಾಜ್ಕುಮಾರ್ ಟ್ರಸ್ಟ್ನ ಅಫಿಷಿಯಲ್ ಆಗಿ ಸಿದ್ಧಗಂಗಾ ಮಠದಲ್ಲಿ ಸ್ವಾಮಿಗಳ ಆಶ್ರಮದಲ್ಲಿ ಹೇಳುವ ಹೊತ್ತಲ್ಲಿ ಹೇಳಿದೆ. ಹೇಳುವಾಗ ಮೂರು ವಿಷಯ ಹೇಳಿದೆ, ಯಾಕಂದರೆ ಪುನೀತ್ಗೆ ಲಿಂಕ್ ಆಗುತ್ತೆ ಅನ್ನೋದಕ್ಕೆ. ಕುಂಭಮೇಳ ಎಲ್ಲ ಕಡೆಗೂ ಇದೆ, ಸಿದ್ಧಗಂಗಾ ಮಠದ ಸ್ಥಳನೂ ಕೂಡ ಒಂದು ಕುಂಭಮೇಳ. ಯಾಕೆಂದರೆ ಇಲ್ಲಿ ಗಂಗೆ ಇದೆ, ಸಿದ್ಧಗಂಗಾ ಮಠ ಇದೆ, ಯಮುನಾ ರೀತಿಯಲ್ಲಿ ರಾಜ್ಕುಮಾರ್ ಅವರಿದ್ದಾರೆ, ಗುಪ್ತಗಾಮಿನಿಯಾಗಿ ಪುನೀತ್ ಇದ್ದಾರೆ. ಯಾಕಂದರೆ ಮೂರು ಜನ ಕರ್ನಾಟಕದ ಹತ್ರ ಸೇರಿರುವಂಥ ಸ್ಥಳ ಅದು. ಅದಕ್ಕೆ ನಾನು ಹೇಳಿದೆ ಅವಾಗ ಸ್ವಾಮಿಗಳಿಗೆ, ಸ್ವಾಮಿಗಳು ಇದು ಒಂದು ಕುಂಭ ಬೆಳೆದ ಸ್ಥಳ ಅಂತ. ತುಂಬ ಇಷ್ಟಪಟ್ಟರು ಆ ಮಾತಿಗೆ ಅವರು. ಯಾಕಂದರೆ ಕುಂಭ ಪುನೀತ್ ಯಾವಾಗಲೂ ಅಷ್ಟೇ ಗುಪ್ತಗಾಮಿನಿಯಾಗಿ ಕೆಲಸ ಮಾಡುವಂಥವ್ರು. ನಾವು ರಾಜ್ಕುಮಾರ್ ಟ್ರಸ್ಟಿಂದ ಕಣ್ಣಿಗೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡಬೇಕಾದಾಗ ಒಂದು ವೆಹಿಕಲ್ ಬೇಕು ಅಂತ ಅದು ಟ್ರಸ್ಟು ಕೂಡ ಕೆಲಸ ಮಾಡಿ ಸುಮಾರು ನಾವು ಬಿಡದಿನಲ್ಲಿ ನಮ್ಮದೇ ಡಾಕ್ಟರ್ ರಾಜ್ಕುಮಾರ್ I bank ಅಂತಿದೆ. ಇದುವರೆಗೂ ಸುಮಾರು ಅಣ್ಣವರು ಕಾಲ ಆದಾಗ ಡೊನೇಟ್ ಐಸ್ ಗಿಫ್ಟ್ ಸೈಟ್ ಅನ್ನೋದು ಒಂದು ಟೈಟಲ್ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ಅಂತ ಫಾರ್ಮ್ ಮಾಡಿ, ಅದು ಟೆಕ್ನಿಕಲಿ ಪ್ರಾಬ್ಲಮ್ಸ್ ಇದ್ರಿಂದ ಇತ್ತೀಚೆಗೆ ಬಂದ ಹಲವಾರು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದ್ದದ್ರಿಂದ ಅದನ್ನು ನಾವು doctor Puneeth Rajkumar charitable trust ಅಂತ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇದುವರೆಗೂ ಸಾವಿರದ ಇನ್ನೂರು ಜನ ಆಲ್ಮೋಸ್ಟ್ ಪ್ರಪಂಚ ನೋಡ್ತಾ ಇದ್ದಾರೆ ಇವತ್ತು ರಾಜ್ಕುಮಾರ್ ಅವರ ಹೆಸರಿನಲ್ಲಿ. ಅಂದರೆ ತೀರೋಗಿರೋರ ಮನೆ ಮನೆಯಲ್ಲಿ ಹೋಗಿ ಕಣ್ಣು ಕಲೆಕ್ಟ್ ಮಾಡಿ ವಿತಿನ್ ಸಿಕ್ಸ್ ಅವರ್ಸ್ ಅದನ್ನು ಶಂಕರ ಹಾಸ್ಪಿಟ್ಲಿಗೆ ರೀಚ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಸೊ ಇವತ್ತು ಪುನೀತರ ಪುನೀತ್ ನಿವಾಸ ಅನ್ನೋ ಟೈಟ್ಲನ್ನ ಲಾಂಚ್ ಮಾಡುವಂಥದ್ದು ಸಂದರ್ಭದಲ್ಲಿ ಇದನ್ನು ಹೇಳಬೇಕು ಅಂತ ಇಷ್ಟಪಟ್ಟೆ. ಯಾಕಂದರೆ ಅಲ್ಲಿಯೂ ಕೂಡ ಹಲವಾರು ಜನ ಕಣ್ಣು ಬಂದಾಗ ಆಶ್ಚರ್ಯ ಪಡ್ತಾರೆ. ಒಂದ್ಸರಿ ಹೇಳಿದ್ದೆ ಪುನೀತ್ ಈ ಥರ ಅವ್ರಿಗೊಂದು ವೆಹಿಕಲ್ ಕೊಡಬೇಕು ಶಂಕರ ಹಾಸ್ಪಿಟ್ಲಿಗೆ ಅಂತ ಹೇಳಿ ಸುಮಾರು ಮೂರ್ನಾಲ್ಕು ತಿಂಗಳಾಗಿದೆ. ಆದರೆ ಎಷ್ಟು ನೆನಪಿನಲ್ಲಿ ಇಟ್ಟಿರ್ತಾರೆ ಅನ್ನೋದಕ್ಕೆ ಅವರು, ನಾನು ತುಮಕೂರಿಂದ ಬರಬೇಕಾದ್ರೆ ಫೋನ್ ಮಾಡಿದ್ರು, ವಾಸಣ್ಣ ನಾಳೆ ಬೆಳಿಗ್ಗೆ ಆಫೀಸಿಗೆ ಬಂದು ಆಫೀಸಲ್ಲಿ ಆ ಡಿ ಡಿ ರೆಡಿ ಇರುತ್ತೆ, ತೊಗೊಂಡೋಗಿ ಕೊಟ್ಬಿಡಿ ವೆಹಿಕಲ್ದೊಂದು ರಿಜಿಸ್ಟರ್ ಮಾಡಿ ಕೊಟ್ಬಿಡೋಣ ಅವ್ರಿಗೆ ಅಂತ. ಸುರಾಜ್ ಮಾಸ್ಟರ್ ಇಮಿಡಿಯೇಟಾಗಿ ಸುರಾಜ್ ಮಾಸ್ಟರ್ ಆಫೀಸಿಗೆ ತೊಗೊಂಡು ಡಿ ಡಿ ಕೊಟ್ಟು ಅದನ್ನು ಶಂಕರ್ ಹಾಸ್ಪಿಟಲ್ಗೆ ಡೊನೇಟ್ ಮಾಡಿ, ನಾನೇ ಮರ್ತಿದ್ದೆ ನಾಲ್ಕೈದು ತಿಂಗಳಿಂದ ಹೇಳಿದ್ದದ್ದು. ಅಂದರೆ ಅಷ್ಟು ನೆನಪಲ್ಲಿಟ್ಟು ಮಾಡೋಂಥ ಕೆಲಸ. ಸೊ ಆ ಹೆಸರಿನಲ್ಲಿ ದೊಡ್ಡ ಶಕ್ತಿ ಇದೆ.
ಆ ಹೆಸರಿನಲ್ಲಿ ಏನೇ ಮಾಡಿದ್ರು ಒಳ್ಳೇದಾಗುತ್ತೆ ಅನ್ನೋ ಭಾವನೆ. ನಿಮಗೂ ಅದು ಇನ್ನೂ ಹೆಚ್ಚು ಒಳ್ಳೇದು ಬರಲಿ. ಯಾಕಂದರೆ ಯಾರು ದೊಡ್ಡವರಾಗೋದು ಇಂಪಾರ್ಟೆಂಟ್ ಅಲ್ಲ, ಸಾಮಾನ್ಯರು ಅಸಾಮಾನ್ಯರಾಗೋದು ಇಂಪಾರ್ಟೆಂಟು. ನೀವು ಅಲ್ಲಿ ಕೂತ್ಕೊಂಡು ಹೊರಗಡೆ ಕೂತ್ಕೊಂಡು ಒಬ್ಬ ಅಭಿಮಾನಿಗೆ ನೋಡೋದಕ್ಕಿಂತ ಇವತ್ತು ನೀವು ನಿರ್ಮಾಪಕರಾಗಿ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ, ಅದನ್ನೇ ಪುನೀತ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ಅದನ್ನೇ ಪುನೀತ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು.
ನನ್ನ ಹೆಸರು ಮೋಹನ್ ಅಂತ. ನಾನು ಚಿಕ್ಕ ವಯಸ್ಸಿಂದ ಸಿನಿಮಾ ಹುಚ್ಚು, ತುಂಬ ಸಿನಿಮಾ ಹುಚ್ಚು. ಓದಿಲ್ಲ. ಅಣ್ಣವರು ಮೂರನೇ ಕ್ಲಾಸ್ ಹೇಗೆ ಓದಿದಾರೋ ನಾನು ಹಾಗೆ ಓದಿರೋದು. ನಾನು ಓದಿಲ್ಲ ಅಂದರೂ ನಾನು ಯಾವತ್ತೂ ನಾನು ಓದಿಲ್ಲ ಅಂತ ಯೋಚನೆ ಮಾಡಿಲ್ಲ. ನಾನು ಯೋಚನೆ ಮಾಡಿದ್ದೆ ಸಿನಿಮಾ, ಸಿನಿಮಾದಲ್ಲಿ ಮಾಡುವಂಥ ಕಲಾವಿದರನ್ನ. ಆ ಕಲಾವಿದರಲ್ಲಿ ನನಗೆ ತುಂಬ ಇಷ್ಟವಾದಿದ್ದು ಅಣ್ಣವರು. ಅಣ್ಣವರು ನಟನೆಯೇ ಅಲ್ಲ, ಅವ್ರ ಪ್ರೀತಿ, ಅವ್ರ ಮಾತು, ಅದೆರಡು ನನಗೆ ಒಂದು ದಾರಿ ಥರ ಸಿಕ್ತು. ಆ ದಾರಿ ಏನು ಅಂತ ನಾನೊಂದು ಹನ್ನೆರಡು ವರ್ಷ ಹುಡುಗನಿಂದ ಇಲ್ಲಿವರೆಗೂ ಅವ್ರ ಮಾತುಗಳನ್ನೆಲ್ಲ ಕೇಳಿದ್ದೀನಿ. ಅವರು ಪ್ರತಿಯೊಬ್ಬರ ಹತ್ರ ಏನೇನು ಮಾತಾಡ್ತಾಯಿದ್ರು ಏನು ಅನ್ನೋದೆಲ್ಲ ತಿಳ್ಕೊತಾ ಇದ್ದೆ. ಅದರಲ್ಲಿ ಏನೋ ಒಂದು ದೊಡ್ಡ ದಾರಿ ಇದೆ, ಅದು ಏನಂತ ನನಗೆ ಗೊತ್ತಿಲ್ಲ. ಅವ್ರು ಹೇಗೋ ನನ್ನ ಅಪ್ಪು ಸರ್ ಸೇಮ್ ಹಾಗೆ ಅವ್ರ ಮಾತಲ್ಲಿ ಏನೋ ಭಾಳ ಅದ್ಭುತವಾಗಿರುವಂಥ ಪ್ರೀತಿ, ಆಸೆ, ಈ ಎರಡು ಎಲ್ಲರೂ ತುಂಬ್ತಾಯಿದ್ರು. ಅದೇ ಥರ ನನಗೂ ಅವ್ರು ಕಂಡ್ರೆ ಭಾಳ ಇಷ್ಟ, ನನಗೆ ತುಂಬ ಇಷ್ಟ. ಎರಡು ಸಾವಿರದ ಹದಿನೈದರಲ್ಲಿ ನಾನೊಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಸಂಜೀವ ನನ್ನ ಜೀವ ಅಂತ. ಆ ಸಂಜೀವ ಅನ್ನೋರು ನನ್ನ ತಾತ, ಒಂದು ಅಗ್ರಿಕಲ್ಚರ್ ಮಾಡೋರು. ಸೇಮ್ ನೋಡೋದಕ್ಕೆ ಹೇಳ್ಬೋದಾ, ಈಗ ಎಲ್ಲ ಕೆಂಪೇಗೌಡರು ಇದ್ರಲ್ಲ, ಅದೇ ಥರ ಒಂದು ಸ್ವಲ್ಪ ಉದ್ದ ಹಾಗೇ ಇರೋರು. ನೋಡಿದ್ರೆ ಅದೇ ಥರ ಕಾಣೋರು. ಇಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕ್ ಈಗಲೂ ಫೋಟೋ ಇದೆ. ಅದೇ ಥರ ನನ್ನ ಚಿಕ್ಕ ಮಗ ಮೋನಿ ಸೇಮ್ ಅದೇ ಥರ ಹುಟ್ಟಿದ್ದಾನೆ. ಸ್ವಲ್ಪ ಉದ್ದಾಗಿದ್ದ, ಅದೇ ಥರ ಇದ್ದಾನೆ ಇರಲಿ. ಆದರೂ ನನಗೆ ಕನ್ನಡಿಗರಂದರೆ ಬಲು ಪ್ರಾಣ, ತುಂಬ ಪ್ರಾಣ.
ನನ್ನ ಜೀವನಕ್ಕಂತ ನಾನು ಮಾಡಿರೋ ದುಡ್ಡಿಗಂತ ನನ್ನ ಕನ್ನಡಿಗರು, ನನ್ನ ಸ್ನೇಹಿತರು ನನಗೆ ಕೊಟ್ಟಿರೋ ಪ್ರೀತಿನೇ ನಾನು ಬಹಳ ದೊಡ್ಡದು. ಹಾಗೆ ಹತ್ತು ವರ್ಷದಲ್ಲಿ, ಒಂಬತ್ತು ವರ್ಷದಲ್ಲಿ ನಾನು ಸಿನಿಮಾ ಅನ್ನುವಂಥ ಆಸೆ ಪಟ್ಟವನು ಎರಡು ಸಾವಿರದ ಹದಿನೈದು ಈಡೇರ್ತು. ಕಥೆನ ಏಳು ವರ್ಷ ಮಾಡಿದೆ. ಎರಡು ಸಾವಿರದ ಹದಿನೈದರಲ್ಲಿ ಶುರು ಮಾಡೋದು ಹಿಂದೆ ಏಳು ವರ್ಷ ಕತೆ ಮಾಡಿದೆ. ಸಂಜೀವ ಅಂತ ಒಂದು ಡೈರೆಕ್ಟರ್ ವ್ಯೂ ಕತೆ ಅದು. ತುಂಬ ಚೆನ್ನಾಗಿ ಮಾಡಿದ್ದೆ, ತುಂಬ ಇಷ್ಟವಾಗಿ ಮಾಡಿದ್ದೆ ಅದನ್ನು. ನಾನು ಮಾಡಿದ್ರೇ ಫಸ್ಟ್ ಕತೆನೇ ಡೈರೆಕ್ಟರ್ ಬಗ್ಗೆ ಮಾಡಬೇಕು. ಅದಾದಮೇಲೆ ಎಷ್ಟೋ ಕತೆಗಳು ನಾನು ಚಿಕ್ಕ ವಯಸ್ಸಿಂದಲೇ ಬರಿತಾ ಇದ್ದೆ. ಬೀಗಲ್ ರಾಕಲ್ಲಿ ದೊಡ್ಡಗತ್ಪರಿ ದೇವಸ್ಥಾನ ಎಂಬಾಗ ನಾನು ನನ್ನ ಸ್ನೇಹಿತ ಶಂಕರ ಅಂತೇಳಿ ಇಬ್ಬರು ಹೋಗ್ತಾಯಿದ್ವಿ. ಅವನು ಓದಿಲ್ಲ, ನಾನು ಓದಿಲ್ಲ. ಆದರೂ ಏನೋ ಒಂದು ಕತೆ ಬರೆಯೋದು, ಏನೋ ಒಂದು ಮಾಡೋದು ಈ ಥರ. ಯಾಕೆಂದರೆ ಅದು ಕತೆಗಳು ಹೇಗೆ ಬರುತ್ತೆ ಅಂದರೆ, ಒಂದು ಜೀವನ ಚರಿತ್ರೆ ಅನ್ನೋದೇ ದೊಡ್ಡ ಕತೆ. ಆ ಜೀವನ ಚರಿತ್ರೆಯಲ್ಲಿ ಪ್ರತಿಯೊಬ್ಬರು ನೂರು ನೂರು ಕತೆ ಬರೀಬೋದು. ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು, ಅದು ತಿಳಿಸ್ಕೊಟ್ಟಿದ್ದೆ ಅಣ್ಣವರು. ಹಾಗೆ ಏನೇನೋ ಒಂದು ಕತೆಗಳು ಬರಿತಾ ಇದ್ದೆ. ಈಡೇರ್ತು ಎರಡು ಸಾವಿರದ ಹದಿನೈದರಲ್ಲಿ ದುಡ್ಡಾಕಿದೆ, ಸಿನಿಮಾ ಮಾಡಿದೆ. ಬಟ್ ಅದು ಅಷ್ಟು ಮಾತ್ರ ಹೋಗಿಲ್ಲ, ಅವಾಗ ಸೋತೋಯ್ತದು. ಆದರೂ ಏನಕ್ಕೆ ಸೋಲ್ತು ಅನ್ನೋದು ನನಗೆ ಉತ್ತರ ಸಿಗಬೇಕು ಅಂತೇಳಿ ಭಗವಂತನ ಹತ್ರ ಕುಂತ್ಕೊಂಡೆ. ಸುಮಾರು ದಿನ ಆಯಿತು ಆ ಉತ್ತರ ಸಿಗೋದಕ್ಕೆ. ಅದು ಇರಲಿ, ಸಿನಿಮಾದಲ್ಲಿ ತೋರಿಸಿದ್ದೀನಿ. ಆದರೂ ಕೂಡ ಆ ಫೈಲರ್ ಆದರೂ ಕೂಡ ನಾನು ಕೆಲವು ಸಲ ಕೋಪಪಟ್ಟಿದ್ದೀನಿ, ಕೆಲವ್ರನ್ನ ಬೈದಿದ್ದೀನಿ, ತುಂಬ ಬೈದಿದ್ದೀನಿ, ಭಾಳ ಬೈದಿದ್ದೀನಿ. ಬೈದು ಕಣ್ಣಲ್ಲಿ ನೀರು ಹಾಕ್ತಾಯಿದ್ದೆ, ಏನೇನೋ ಬೈದ್ಬಿಡ್ತಾಯಿದ್ದೆ, ಕಣ್ಣಲ್ಲಿ ನೀರು ಹಾಕ್ತಾಯಿದ್ದೆ. ಯಾಕೆ ಈ ಥರ ಎಲ್ಲ ಬೈಬೇಕಾಯಿತು? ನಾನು ಕರೆಕ್ಟಾಗಿದ್ದಿದ್ರೆ ಅವ್ರು ಯಾಕೆ ಹಂಗೆ ಮಾಡಿರೋರು? ನಾನು ಶೂಟಿಂಗ್ ಟೈಮಲ್ಲೇ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ, ಒಂದು ರಾತ್ರಿ ಮೂರು ಗಂಟೆಯಲ್ಲಿ ಸೂರ್ಯೋದಯ ಹುಟ್ಟುವ ಟೈಮಲ್ಲಿ ಪುನೀತ್ ನಿವಾಸ ಪುನೀತ್ ನಿವಾಸ ಅಂತ ಒಂದು ಕೂಗು. ಅದಕ್ಕೆ ಮುಂಚೆನೇ ಒಂದು ಹೆಸರಿಟ್ಟಿದ್ದೆ ಅಪ್ಪು ಬಗ್ಗೆ, ಇರಲಿ. ಆದರೆ ಆ ಟೈಟಲ್ ಇಮಿಡಿಯೇಟಾಗಿ ನಾನು ರಿಜಿಸ್ಟ್ರ್ ಮಾಡಿದೆ. ರಿಜಿಸ್ಟ್ರೇಷನ್ ಮಾಡಿದೆ, ಮೂರು ತಿಂಗಳು ನನಗೆ ಬಂತು. ಜನವರಿಯಲ್ಲಿ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಹದಿಮೂರನೇ ತಾರೀಕು ಮಾರ್ಚ್ ಬಂತು. ಅದಕ್ಕೆ ನಮ್ಮ ಮುರಳಿಯವ್ರ ತಂದೆ ಚಿನ್ನೇಗೌಡರು ತುಂಬ ಸಾಥ್ ಕೊಟ್ಟು ಆ ಟೈಟಲ್ ನನ್ನ ಕೈ ಕೊಟ್ಟರು. ನಾನು ಆ ಟೈಟಲ್ ಮೇಲೆ ಸಿನಿಮಾ ಮಾಡಬೇಕು ಅಂತ ಭಾಳ ಭಾಳ ಯೋಚನೆ ಮಾಡಿದೆ. ಬರಲೇ ಇಲ್ಲ ನನಗೆ. ಕೊನೆಗೆ ಕತೆನೇ ಬರಲಿಲ್ಲ. ಕತೆ ಒಂದು ಐವತ್ತು ಥರ ಪುನೀತ್ ನಿವಾಸ ಕತೆ ಮಾಡಿದೆ. ಮತ್ತು ಕತೆ ಎಲ್ಲೋ ಹೋಗ್ತಾ ಇದೆ, ಬಟ್ ನಿವಾಸ ಎಲ್ಲೋ ಇದೆ. ನನಗೆ ನಿವಾಸದ ಒಳಗಡೆ ಕತೆ ಬೇಕು, ಅದು ಬರೋವರೆಗೂ ನಾನು ಮಾಡಲ್ಲ ಅಂಥೇಳಿ ತೀರ್ಮಾನ ಮಾಡಿದೆ. ಮೂರು ವರ್ಷ ಭಾಳ ಸಫಲ ಆದೆ. ಯಾಕೆ ಬರ್ತಾಯಿಲ್ಲ, ಯಾಕೆ ಬರ್ತಾಯಿಲ್ಲ? ಆದರೆ ಅದು ಬರೋದಕ್ಕೆ, ಬರದೇ ಇರೋದಕ್ಕೆ ಕಾರಣ ನನಗೆ ಅದು ಹೇಳ್ಬಿಡ್ತೀನಿ. ಯಾಕಂದರೆ ಮನಸ್ಸು ಬಿಚ್ಚಿ ಹೇಳಬೇಕು. ನಾನು ಒಂದು ಚಾಲೆಂಜ್ ಮಾಡಿದ್ದೆ ಡೈರೆಕ್ಟ್ರಿಗೆ. ಒಂದು ಕಾಲು ಕೋಟಿ ಹಾಕಿ ಸಿನಿಮಾ ಮಾಡಿದ್ಯಾ, ಒಂದಿನ ನಾನು ಹತ್ತು ಲಕ್ಷದಲ್ಲಿ ಒಂದು ಸಿನಿಮಾ ತೋರಿಸ್ತೀನಿ, ಬದುಕಿದ್ದರೆ ಬದುಕಿದ್ರೆ ಒಂದು ಸಿನಿಮಾ ತೋರಿಸ್ತೀನಿ, ಅದನ್ನು ನೀನು ನೋಡು ಅಂತ ಹೇಳಿದೆ. ನನ್ನ ತಮ್ಮನಿಗೆ ಕೋಪ ಬಂತು, ಕೋಪದಲ್ಲಿ ಹೇಳಿದೆ. ಆದರೆ ಆರು ರೂಪಾಯಿ ಕೂಲಿ ಕೆಲಸ ಮಾಡಿ ಒಂದು ರೂಪಾಯಿ ಇಟ್ಕೊಂಡು ಆ ಒಂದು ರೂಪಾಯಿಗೆ ಎಷ್ಟು ಬೆಲೆ ಅದು, ಆ ಬೆಲೆ ಭಾಳ ಬೆಲೆ ಅದು. ಅದನ್ನೆಲ್ಲ ಅಣ್ಣವ್ರ ಮಾತುಗಳಲ್ಲಿ ಕೇಳಿದ್ದೀನಿ. ಅದು ಕೇಳಿದ್ದಕ್ಕೆ ನನಗೆ ಅದು ಯಾಕೆ ತುಂಬ ದುಡ್ಡಿಗೆ ಭಾಳ ಬೆಲೆ ಇದೆ, ಕಷ್ಟಕ್ಕೆ ಬೆಲೆ ಇದೆ, ಬೆಲೆ ಇದೆ, ಅದನ್ನು ವೇಸ್ಟ್ ಮಾಡಬಾರ್ದು, ಅದು ಹತ್ತು ಜನಕ್ಕೆ ಆಗಬೇಕು. ನಿವಾಸದ ಒಳಗಡೆ ಕಲಾವಿದರಿರಬೇಕು ಅನ್ನೋದೇ ಫಸ್ಟ್ ಇಂಟೆನ್ಷನ್.
ಅಂಕಲ್, ಸ್ವಲ್ಪ ಚಿಕ್ಕದಾಗಿ ಬ್ರೀಫ್ ಮಾಡ್ಬಿಡಿ ಸರ್.
ನಿವಾಸದೊಳಗಡೆ ಕಲಾವಿದರಿರಬೇಕು ಒಂದು. ಎರಡನೇದು, ನನ್ನ ಚಿಕ್ಕ ವಯಸ್ಸಿನ ನಾನು ಏನು ಸ್ನೇಹಿತರ ಹತ್ರ ಎಲ್ಲರ ಹತ್ರ ಬೆರೆದಿದ್ದೀನಿ ಅನ್ನೋದನ್ನು ಒಂದು ಜೀವನ ಚರಿತ್ರೆ ಅನ್ನೋದು ಅವರು ಭಾಳ ಮುಖ್ಯ. ಅದು ಅದರಿಂದಲೇ ಎಲ್ಲವೂ ಜೀವನ ನಮಗೆ ಸೇರೋದು. ಅದನ್ನು ಅಳವಡಿಸಿ ನಾನು ಕತೆ ಮಾಡಿಸ್ದೆ. ಅದನ್ನು ಕತೆ ಮಾಡಿ ಎಲ್ಲ ರೆಡಿ ಆಯಿತು. ಶೂಟಿಂಗ್ ಸೆಟ್ಗೆ ಶೂಟಿಂಗ್ಗೆ ಬಂದ್ವಿ. ಶೂಟಿಂಗ್ ಬಂದ ಮೇಲೆ ಅದೇ ಕತೆನೇ ಸ್ಕ್ರೀನ್ ಪ್ಲೇ ಅಂದರೆ ಚಿತ್ರಕಥೆ ಚೇಂಜ್ ಆಗೋಯ್ತು. ಕೆಲವು ಸೀನ್ಗಳು ಅಂದರೆ ಫಿಫ್ಟಿ ಪರ್ಸೆಂಟ್ ಸೀನು ಚೇಂಜ್ ಆಗೋಯ್ತು, ಇನ್ನು ಫಿಫ್ಟಿ ಪರ್ಸೆಂಟ್ ಸೀನು ಇದೆ. ಸೆಟ್ಟಲ್ಲೇ ನಾನು ಡೈಲಾಗ್ಗಳು ಬರೆದು ಸೆಟ್ಟಲ್ಲೇ ಇದು ಮಾಡಿ ನಾನು ಗುರುಗಳು ಸೇರಿಕೊಂಡು ನಾವು ಮಾಡಿದ್ವಿ. ಬಟ್ ನಮ್ಮ ಗುರುಗಳು ತುಂಬ ಸಾಥ್ ಕೊಟ್ಟರು. ಆಯ್ತಪ್ಪ, ನೀನು ಇಷ್ಟು ಪ್ರಕಾರ ನೀನು ಮಾಡು ಅಂತ ಹೇಳಿದ್ರು.
ಚಿತ್ರದ ಕಾನ್ಸೆಪ್ಟ್ ಏನು ಅಂದ್ಕೊಂಡಿದ್ದೀರಿ? ಪುನೀತ್ ಎಷ್ಟು ಜೀವಂತವಾಗಿರ್ತಾರೆ ಕಥೆಯಲ್ಲಿ, ಅದ್ರ ಬಗ್ಗೆ ಒಂದು ನಾಲ್ಕು ಮಾತಾಡಿ.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ನಮನಗಳು. ಪತ್ರಿಕೋದ್ಯಮದ ನನ್ನ ಎಲ್ಲ ಆತ್ಮೀಯರಿಗೂ ಕೂಡ, ದೊಡ್ಡವರಿಗೆ ಪಾದಾರವಿಂದಗಳಿಗೆ ನಮೋ ನಮಃ ಹೇಳುತ್ತಾ, ಮತ್ತು ಚಿಕ್ಕವರಿಗೆ ನನ್ನ ಹಾರೈಕೆ ಹರಸುತ್ತಾ, ಇಲ್ಲಿ ನಿರ್ದೇಶಕನಾಗಿ ಹೊಣೆಯನ್ನು ಹೊತ್ತಿದ್ದು ಒಂದು ನನ್ನ ಮೋಹನ್ನಿಂದ. ಅವನು ಅವನ ಆಸೆ ಅದು, ಒಂದು ಕೂಸು ಅವನು. ಆ ಕೂಸನ್ನು ಬೆಳೆಸಿ ಬೆಳವಣಿಗೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ಇಲ್ಲಿ ಚಿತ್ರದ ಬಗ್ಗೆ ಚಿಕ್ಕದಾಗಿ ಹೇಳ್ತೀನಿ, ಯಾಕಂದ್ರೆ ನನಗೂ ಕೂಡ ಈಗ ದೇಹದ ಸ್ವಲ್ಪ ಪರಿಸ್ಥಿತಿ ಅನುಗುಣವಾಗಿಲ್ಲ, ನನಗೂ ಮಾತಾಡೋಕ್ಕೆ ಚೈತನ್ಯ ಇಲ್ಲ. ಚಿತ್ರ ನೀವು ಎಲ್ಲ ಮುಂಚೆ ನಾಗೇಂದ್ರಣ್ಣ ನನ್ನ ಹೆಸರವರೇ ಹೇಳ್ಬಿಟ್ಟಿದ್ದಾರೆ, ವಿಭಿನ್ನ ಶೈಲಿಯಲ್ಲಿ ಮೂಡಿಬಂದಿದೆ. ಹಸಿರಿನ ಚಿತ್ರೀಕರಣ ಇದು, ಹಸಿರಿನ ಚಿತ್ರ ಇದು, ಕೊಡುಗೆ ಇದು. ಒಂದು ನಾವೇನು ಹಸಿರನ್ನ ಕಾಣ್ತೀವೋ ಹಚ್ಚ ಹಸಿರಿನ ಚಿತ್ರ ಇದು. ಇಲ್ಲಿ ಪುನೀತ್ ಎಲ್ಲಿ ಕಾಣ್ತಾರೆ ಅನ್ನೋದಲ್ಲ, ಪುನೀತ್ ನೀವು ಒಳಗಡೆ ಬಂದಾಗ ನಿವಾಸದ ಒಳಗಡೆ ಪುನೀತ್ ನಿಮಗೆ ಕಾಣಿಸ್ತಾನೆ. ಇಲ್ಲಿ ಅವನು ಏನೇನು ಮಾಡ್ತಾನೆ, ಅವನ ಸ್ವಾ ನಿಸ್ವಾರ್ಥ ಸೇವೆ ಹೇಗಿದೆ, ಮತ್ತು ಈ ಕಥೆಯಲ್ಲಿ ಅವನ ನಿಸ್ವಾರ್ಥತನ ಹೇಗಿದೆ ಅಂತ ಒಬ್ಬ ಹುಡುಗನ ಮೇಲೆ ಈ ಚಿತ್ರಣ ಹೋಗುತ್ತೆ. ಮತ್ತು ಇದಕ್ಕೆ ಕತೆ ಹೇಳೋರು ನಿರ್ಮಾಪಕರು ಆಗಿ ಮತ್ತೊಬ್ಬರು ಅವರ ಸ್ನೇಹಿತರಾಗಿ ಕರಿಸುಬ್ಬವರು ಮತ್ತು ಶಂಕರ್ ಭಟ್ರವರು ಕಾಣಿಸ್ಕೋತಾರೆ. ಅವರು ಪೂರ್ತ ಚಿತ್ರದೊಳಗೆ ಚಿತ್ರವಾಗಿ ಹೋಗುತ್ತೆ, ಒಂದು ವಿಭಿನ್ನ ರೀತಿಯ ಒಂದು ಚಿತ್ರವಾಗುತ್ತೆ. ಕೊನೆಯದಾಗಿ ಆ ನಿವಾಸ ಹೇಗೆ ನಿರ್ಮಾಣ ಮಾಡ್ತಾನೆ ನಮ್ಮ ಪುನೀತ್, ನಮ್ಮ ಸಿನಿಮಾದಲ್ಲಿನ ಮಲ್ಲು, ಅದೇ ಆ ಹುಡುಗರುಗಳು. ಅದನ್ನು ನೀವು ನೋಡೇ ರಜತ ಪರದೆ ಮೇಲೆ ಆನಂದಿಸಬೇಕು, ಹರಸಬೇಕು. ದಯವಿಟ್ಟು ಕನ್ನಡ ಚಿತ್ರರಂಗವನ್ನು ಉಳಿಸಿ ಬೆಳೆಸಿ. ಚಿಕ್ಕದಾಗಿ ಹೇಳಿದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಗ್ರೀನ್ ಹೌಸ್ ವಾಸಣ್ಣವ್ರು ಹೇಳಿದರು ಲೇಟಾಗಿ ವಿಶಸ್ ಉಗಾದಿ ಶುಭಾಶಯಗಳು ಅಂತ. ನಾನು ಹಾಗೆ ಲೇಟಾಗಿ ಹೇಳ್ತೇನೆ, ಎಲ್ರಿಗೂ ಉಗಾದಿ ಹಬ್ಬ ಶುಭಾಶಯಗಳು, ಒಳ್ಳೆಯದಾಗಲಿ. ಈ ಪುನೀತ್ ನಿವಾಸ, ಇಲ್ಲಿ ಸಿನಿಮಾ ಟೈಟ್ಲಲ್ಲೇ ಪುನೀತ್ ಅಂದರೆ ಪವರ್ ಸ್ಟಾರ್, ನಿವಾಸ ಅಂದರೆ house, it's a power house. Puneeth Nivasa power house. ಟೈಟ್ಲೇ ತುಂಬ ದೊಡ್ಡ ಅಟ್ರಾಕ್ಷನ್, ಟೈಟ್ಲಿಗೆ ತುಂಬ ಪವರ್ ಇದೆ. ಹಾಗಾಗಿ ಈ ಸಿನಿಮಾದ ಕತೆ, ಪಾತ್ರಗಳ ಬಗ್ಗೆ ನಿರ್ದೇಶಕರು ಯಾವ ರೀತಿ ಇರುತ್ತೆ ಕತೆ, ಯಾವ ರೀತಿ ಇರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿದ ಮುಗೀತು, ಬಟ್ ನಾನು ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಒಂದು ಅಂತೂ ನಾನು ಹೇಳಲೇಬೇಕು, ಯಾರ ಬಗ್ಗೆ? ನಿರ್ಮಾಪಕರ ಬಗ್ಗೆ. ನಮ್ಮ ನಿರ್ಮಾಪಕರು ಯಾವ ಥರ ಅಂದರೆ, ಪುನೀತ್ ರಾಜ್ಕುಮಾರ್ ಅವರ ಫ್ಯಾನ್ ಆಗಿರೋದು ಎಷ್ಟು ಮುಖ್ಯನೋ ಅಷ್ಟೇ ಅವರ ಗುಣನ ಅವರು ಅವಳ ರೂಢ ರೂಢಿಸ್ಕೊಂಡಿದ್ದಾರೆ. ಅವ್ರು ನಿಜವಾಗ್ಲೂ ಹೇಳ್ತೀನಿ, ಅವ್ರಿಗೆ ಯಾವುದೇ ರೀತಿಯ ಸ್ವಾರ್ಥ ಇಲ್ಲ. ಯಾರಿಗೆ? ನಮ್ಮ ಮೋಹನ್ಗೆ. ಅವ್ರು ಹೇಳ್ತಾರೆ, ಈ ಸಿನಿಮಾದಿಂದ ಏನು ಬಂದರೂ ಅಪ್ಪುಗೆ ಕೊಟ್ಬಿಡ್ತೀನಿ ಸರ್, ಏನು ಬಂದರು ನನಗೇನು ಬೇಡ, ಸಪೋಸ್ ಈ ಈ ಸಿನಿಮಾದಲ್ಲಿ ಒಂದು ರೂಪಾಯಿ ನನಗೆ ಬೇಡ, ಏನು ಬರುತ್ತೆ ಎಲ್ಲ ಕೊಟ್ಬಿಡ್ತೀನಿ ಅನ್ನೋ ಒಂದು ದೊಡ್ಡ ಗುಣ.
ಹಾಗಾಗಿ ಇಂಥ ಒಂದು ಸ್ವಾರ್ಥ ಇಲ್ಲದೆ ಈ ಸಿನಿಮಾನ ಮಾಡಿ ಸಿನಿಮಾ ಸಿನಿಮಾದಿಂದ ಏನೋ ಒಂದು ಅಪ್ಪು ಅಭಿಮಾನಿಗಳಿಗೆ ಅಪ್ಪುಗೆ ನಾನು ಏನು ಮಾಡಬೇಕು ಅನ್ನೋದೊಂದು ಗುಣ ಪ್ರೀತಿ ಇಟ್ಕೊಂಡಿರೋದ್ರಿಂದ ಈ ಸಿನಿಮಾ ನನ್ನ ನಾನು ದೇವರಲ್ಲಿ ಏನು ಬಿಡ್ಕೋತೀನಿ ಅಂದರೆ ಅವ್ರ ಕನಸು ನನಸಾಗಲಿ, ಸಿನಿಮಾ ಚೆನ್ನಾಗಿ ಓಡಲಿ, ಅಭಿಮಾನಿಗಳಿಗೆ ಮೆಚ್ಚಲಿ, ಇನ್ನೊಂದೆರಡು ಮೂರು ಸಿನಿಮಾಗಳು ಅವ್ರು ಮಾಡೋ ಶಕ್ತಿ ಅವರಿಗೆ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಹಾಗೆ ನನ್ನ ಸಿನಿಮಾದಲ್ಲಿ ನನ್ನ ಪಾತ್ರ ನಾನು ಹೇಳೋದು ಬೇಡ, ಒಂದು ಮುಖ್ಯ ಪಾತ್ರ ಅಂತ ಅಂದ್ಕೊಂಡಿದ್ದೀನಿ. ಈ ಸಿನಿಮಾ ನನಗೆ ಫಸ್ಟ್ ಕತೆ ಹೇಳಿದ್ದು ಮೂರು ತಿಂಗಳು ಮೂರು ವರ್ಷದ ಕೆಳಗೆ ನನ್ನ ಮೋಹನ್ ಬಂದು ಒಂದು ಕ್ಯಾರೆಕ್ಟರ್ ಒಂದು ಕತೆ ಹೇಳಿದ್ರು, ಚೆನ್ನಾಗಿತ್ತು, ಅದು ಹಾಗೆ ಮಾಡೋಣ ಹೀಗೆ ಮಾಡೋಣ ಅಂದರು. ಮತ್ತೆ ಬಂದರು ಕತೆ ಚೇಂಜ್ ಮಾಡಿದ್ರು, ಮತ್ತೆ ಬಂದರು ಕತೆ ಚೇಂಜ್ ಮಾಡಿದ್ರು. ಸರಿ, ಆಮೇಲೆ ನಾನು ಶೂಟಿಂಗಲ್ಲಿದ್ದಾಗ ಒಂದಿನ ಬಂದು ಕತೆ ಹೇಳಿದರು. ನನಗೆಲ್ಲೋ ನಂಗೆ ಪಾತ್ರ ಇಷ್ಟ ಆಗಲಿಲ್ಲ ಅಷ್ಟಾಗಿ. ಒಂದು ನಾನು ಯೋಚನೆ ಮಾಡಿದೆ, ನಾನು ನಾನು ಸ್ವಲ್ಪ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಅಪ್ಪು ಜೊತೆ ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು, ಅದು ರಾಘಣ್ಣ ಹೇಳಿದ ಮಾತು. ಅದು ಅದು ಅಂತ ಒಂದು ಅವಕಾಶ ಸಿಕ್ಕಲಿಲ್ಲ ನನಗೆ. ಅಟ್ಲೀಸ್ಟ್ ಅವ್ರು ಟೈಟ್ಲ್ ಇರೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಆಯ್ತು ಸರ್, ನೀವು ಒಂದು ಸೀನ್ ಕೊಟ್ಟರು ಮಾಡ್ತೀನಿ ಹೋಗಿ ಅಂದೆ. ಬಟ್ ಅದು ನಾನು ಅನ್ಕೊಂಡಿಕ್ಕಿಂತ ಹೆಚ್ಚಾಗಿ ಕೂತ್ಕೊಂಡು ಆ ಪಾತ್ರನ ಚೆನ್ನಾಗಿ ಡೈರೆಕ್ಟ್ರು ಪ್ರೊಡ್ಯೂಸರ್ ಬರೆದು ತೆರೆ ಮೇಲೆ ತಂದಿದ್ದಾರೆ. ಓಕೆ, I am happy, ನಂಗೆ ಚೆನ್ನಾಗಿ ನನಗೆ ಇಷ್ಟ ಆಯಿತು ನನ್ನ ಪಾತ್ರ. ಜೊತೆಗೆ ನಮ್ಮೆಲ್ಲ ಸಿನಿಮಾದ ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾದ ಎಲ್ಲ ವಿಭಾಗದಲ್ಲಿ ಪ್ರತಿಯೊಬ್ಬರು ತಂತ್ರಜ್ಞರಾಗ್ಬೋದು, ಕಲಾವಿದರಾಗ್ಬೋದು, ಅವರವರ ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಹೇಳ್ತಾ ಈ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸಾಗಲಿ, ಯಶಸ್ಸು ಸಿಗಲಿ ಅಂತ ನಾನು ಬಯಸ್ತಾ ನಮ್ಮ ನಾಗೇಂದ್ರಣ್ಣ ಪಿ ಆರ್ ಅವ್ರ ಕೆಲಸ ಮಾತ್ರ ಅಲ್ಲ, ಬೇರೆ ರೀತಿಯಲ್ಲೂ ಸಜೆಷನ್ ಕೊಟ್ಕೊಂಡು ಹೆಜ್ಜೆಗಳನ್ನ ಹಾಕಿಸ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಒಂದು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ನಿಮ್ಮೆಲ್ರಿಗೂ ಮತ್ತೊಮ್ಮೆ ವಂದಿಸ್ತಾ ಗ್ರೀನ್ ಹೌಸ್ ವಾಸಣ್ಣರು ಕೂಡ ನಮಸ್ಕಾರ ಹೇಳ್ತಾ ನಾನು ಸದ್ಯಕ್ಕೆ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಪುನೀತ್ ನಿವಾಸ ನನ್ನ ಮ್ಯೂಸಿಕ್ ಜರ್ನಿಯಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ವಿಶೇಷವಾದ ಚಿತ್ರ. ಈ ಚಿತ್ರದಲ್ಲಿ ಒಟ್ಟು ನಾಲ್ಕು ಸಾಂಗ್ ಇದೆ. ಮೊದಲಿಗೆ ಒಂದೇ ಸಾಂಗ್ ಇದ್ದಿದ್ದು, ಎರಡನೇದಾಯಿತು ಅದು ಒಂದು ತಾಯಿ ಸಾಂಗ್, ಅಭಿಜಿತ್ ಸರ್ ಹೇಳಿದ್ರು. ಆ ಆ ಸಾಂಗಲ್ಲಿ ನಾನು ಅಭಿಜಿತ್ ಸರ್ ಅವ್ರಿಗೆ ಮೋಹನ್ ಸರ್ ಹತ್ರ ಕೇಳಿಕೊಂಡು ಅವರೇ ಹಾಡಲಿ, ಯಾಕಂದರೆ ಅವರು ಹಿಂದೆ ಗೊತ್ತಿರ್ಬೇಕು ನಿಮ್ಗೆ ಅಕ್ಷರಮಾಲೆ ಅಲ್ಲೆಲ್ಲ ಅಭಿಜಿತ್ ಸರ್ ತುಂಬ ವಿಶೇಷವಾಗಿ ಸಿಂಗಿಂಗು ತುಂಬ ಚೆನ್ನಾಗಿ ಮಾಡ್ತಿದ್ರು. ಇದಕ್ಕಿಂತ ಮುಂಚೆ ನಾನೊಂದು ಸಾಂಗ್ ಆಡಿಸಿದ್ದೆ, Samarasimha Nayaka Abhijit sir producer and director ಮಾಡಿದ್ರು ಆ ಸಿನಿಮಾದಲ್ಲಿ, ಪ್ರೊಡಕ್ಷನ್ ಹೌಸ್ ಅವರ ಇದರಲ್ಲಿ ಒಂದು ಸಾಂಗ್ ಆಡಿಸಿದ್ದೆ. ಹಾಗಾಗಿ ಮೋಹನ್ ಸರ್ನ ಕೇಳಿಕೊಂಡೆ, ಮಾಡಿಸಿ ಸರ್ ಇದೊಂದು ಸಾಂಗ್ ಆಡಿಸಿ ಅಂತ. ಅವರು ಕೂಡ ಒಪ್ಕೊಂಡು ಒಂದು ವಿಶೇಷವಾದ ತಾಯಿ ಸಾಂಗ್ನ ಅಭಿಜಿತ್ ಸರ್ ವಾಯ್ಸಲ್ಲಿ ನೀವೆಲ್ಲ ಕೇಳ್ಬೋದು. ಹಾಗೆ ಇನ್ನೊಂದು ಸಾಂಗ್ ಯಾಕೆ ಡೆಡಿಕೇಟ್ ಮಾಡಿದೆ ಅಂತಂದರೆ, ನಾನು ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನನ್ನ ಅದೃಷ್ಟ ಮ್ಯೂಸಿಕ್ ಡೈರೆಕ್ಷನ್ ಈಗ ಬಂದಿರೋರು ಇದರಲ್ಲೆಲ್ಲ ನಾನೇ ಅದೃಷ್ಟವಂತ ಅಂತ ಹೇಳ್ಕೊಂತೀನಿ. ಮೀಸೆ ಚಿಗುರಿದಾಗ ಅಂತ ಒಂದು ಚಿತ್ರ ಪ್ರವೀಣ್ ನಾಯ್ಕ್ ಅವ್ರ ಚಿತ್ರದಲ್ಲಿ ಮಾಡಿದ್ದೆ. ಪುನೀತ್ ಸರ್ ಜೊತೆ ಒಂದು ಅವರು ನನ್ನ ಸಾಂಗ್ ಆಡಬೇಕಿತ್ತು, ಸಿಕ್ಕಿರಲಿಲ್ಲ ಚಾನ್ಸು. ಸೊ ಹಾಗೆ ಈ ಚಿತ್ರದಲ್ಲಿ ನನಗೊಂದು ಅವಕಾಶ ಸಿಕ್ತು. ಆ ಟೈಟ್ಲ್ ಅಡಿಯಲ್ಲಿ ಪುನೀತ್ ಸರ್ಗೆ ಒಂದು ಡೆಡಿಕೇಟ್ ಮಾಡೋಣ ಅಂತೇಳಿ ಡಿಸ್ಕಷನ್ ಮಾಡಿದೆ. I want to dedicate ಒಂದು ಸಾಂಗ್ ಫಾರ್ ಪುನೀತ್ ಸರ್ಗೆ ಅಂತ. ಸೊ ಅದೊಂದು ಡೆಡಿಕೇಶನ್ ಇರ್ತಕ್ಕಂಥ ಒಂದು ಸಾಂಗ್ ಇದೆ. So entire team Abhijit sir and ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಗಂಡಸಿ ಸದಾನಂದ ಸ್ವಾಮಿ ಸರ್ ಆ್ಯಂಡ್ ಡೈರೆಕ್ಟ್ರು ವಿಶೇಷವಾಗಿ ಚಿತ್ರೀಕರಣ ಮಾಡಿದ್ದಾರೆ ಸಿನಿಮಾದಲ್ಲಿ. ಆ್ಯಂಡ್ ಮೋಹನ್ ಸರ್ ಅವರ ವಿಶೇಷ ಅಭಿಮಾನಿ ಪುನೀತ್ ಸರ್ ಅವ್ರಿಗೆ. ಆ, ಈ ಚಿತ್ರದಿಂದ ಅವರಿಗೆ ತುಂಬ ಒಳ್ಳೆಯದಾಗಲಿ. ಅಭಿಜಿತ್ ಸರ್ ಅವ್ರಿಗೆ ಹಾಗೂ ಎಂಟೈರ್ ಎಲ್ಲ ಕಲಾವಿದರುಗಳಿಗೆ, ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಕರಿಸುಬ್ಬು ಸರ್ ಇದ್ದಾರೆ ಚಿತ್ರದಲ್ಲಿ, ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳಿ. Thank you so much.
Dhananjay.
Mohan ನನಗೆ ಒಂದು ಏಳೆಂಟು, ಸುಮಾರು ಒಂದು ಹತ್ತು ವರ್ಷದಿಂದನೂ ಪರಿಚಯ. ಅವರ ಸಂಜೀವ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ಗೋಸ್ಕರ ಮಾತಾಡೋಕೆ ಬಂದಾಗಿಂದನೂ ಪರಿಚಯ. ಅದಾದಮೇಲೆ ಅದು ರಿಲೀಸ್ ಆಯಿತು. ದುರದೃಷ್ಟವಶಾತ್ತು ಆ ಸಿನಿಮಾ ಸರಿಯಾಗಿ ಅವ್ರ ಕೈ ಹಿಡೀಲಿಲ್ಲ. ಮತ್ತೆ ಕಷ್ಟಪಟ್ಟು ಇಷ್ಟಪಟ್ಟು ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಯೋಚಿಸಿ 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 ಪುನೀತ್ ನಿವಾಸ ಅಂತ ಒಂದು ಒಳ್ಳೆ ಟೈಟಲ್ ಇಟ್ಟು ಸಿನಿಮಾ ಮಾಡ್ತಾ ಇದ್ದಾರೆ. ಇದು ಅವಾಗ ಸಿಕ್ಸಾಗ ಸಿಕ್ ಸಿಕ್ಕಿದಾಗೆಲ್ಲ ಹೇಳೋರು, ಅಣ್ಣ ಒಂದು ಒಳ್ಳೆ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ, ನೀವು ಮಾಡಬೇಕು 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 ಅಂತ. ಇತ್ತೀಚೆಗೆ ನನ್ನ ಭಾಗದ ಚಿತ್ರೀಕರಣ, ನಾನು ಮತ್ತು ಶಂಕರ್ ಭಟ್ ಅಭಿನಯಿಸಿದಂಥ ನನ್ನ ಭಾಗದ ಚಿತ್ರೀಕರಣ ಮುಗೀತು. ಒಳ್ಳೆ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು. ಟೈಲರಲ್ಲಿ ನನ್ನನ್ನು ತೋರಿಸ್ತಿಲ್ಲ, ಬಹುಶಃ ಏನೋ ಸಸ್ಪೆನ್ಸ್ ಇಟ್ಟಿದ್ದಾರೆ. ಇಡೀ ಪುನೀತ್ ನಿವಾಸದ ಆ ಕಥೆಯನ್ನು ಹೇಳುವಂಥ ಒಬ್ಬ ನಿರ್ಮಾಪಕನ ಪಾತ್ರ.
ಎಲ್ರಿಗೂ ನಮಸ್ಕಾರ. ನಾನು ವಿಠಲ್ ಅಂತ. ಈ ಪುನೀತ್ ನಿವಾಸ ಅನ್ನೋ ಚಿತ್ರದಲ್ಲಿ ಮಲ್ಲು ಅಂತ ಒಂದು ಪಾತ್ರ ಮಾಡ್ತಾಯಿದ್ದೀನಿ. ನಾನು ಮೊದಲು ಸಿನಿಮಾ ಮಾ ಶೂಟಿಂಗ್ ಮಾಡ್ಬೇಕಾದ್ರೆ ಏನು ತುಂಬ ಬ್ಲ್ಯಾಂಕ್ ಆಗಿದ್ದೆ, ಸಿನಿಮಾ ಯಾವ ರೀತಿ ಇದೆಯೋ ಏನೋ ಅಂತ. ಶೂಟಿಂಗ್ ಮಾಡ್ತಾ ಮಾಡ್ತಾ ನನಗೆ ಪಾತ್ರದ ಬಗ್ಗೆ ಸ್ವಲ್ಪ ಐಡಿಯಾ ಬಂತು. ಒಬ್ಬ ಪುನೀತನ ಒಬ್ಬ ಡೈಹಾರ್ಡ್ ಫ್ಯಾನ್, ಅಂದರೆ ಒಬ್ಬ ಅಭಿಮಾನಿ, ಅವನು ಪುನೀತ್ ರಾಜ್ಕುಮಾರ್ ಅವರು ಮಾಡಿರುವಂಥ ಎಷ್ಟೋ ದಾನ ಧರ್ಮಗಳನ್ನ ಆದರ್ಶವಾಗಿ ಇಟ್ಕೊಂಡು ಅವನ ಜೀವನದಲ್ಲಿ ಹೇಗೆ ಅದನ್ನು ಅಳವಡಿಸ್ಕೊಂಡು ಒಳ್ಳೆ ಗುಣಗಳನ್ನ ಇಟ್ಕೊತಾನೆ ಅನ್ನೋದು ನನ್ನ ಪಾತ್ರದ ಒಂದು ಇಂಟ್ರೊಡಕ್ಷನ್ ಅಂತ ನಾನು ಭಾವಿಸಿದ್ದೀನಿ. ಈ ಸಿನಿಮಾ ನಾನು ನೋಡಿರೋ ಮಟ್ಟಿಗೆ, ನನಗೆ ಗೊತ್ತಿರೋ ಹಾಗೆ ತುಂಬ ಒಳ್ಳೆ ಯಶಸ್ಸು ಕಾಣಬೇಕು ಅನ್ನೋದನ್ನ ನಾನು ಬಯಸ್ತೀನಿ. ನಾನು ದೇವ್ರ ಹತ್ರನೂ ಅದನ್ನೇ ದಿನ ಬೇಡ್ಕೊತಾ ಇರೋದು. ಒಳ್ಳೆಯದಾಗಲಿ, ಸಿನಿಮಾಗೆ ಒಳ್ಳೆಯದಾಗಲಿ ಅಂತ ನಾನು ಅದನ್ನೇ ಭಾವಿಸ್ತೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ, ನಾನು ಶ್ರೇಯಸ್. ಎಲ್ಲರಿಗೂ ನಮಸ್ಕಾರ, ನಾನು ಶ್ರೇಯಸ್. ಪಾತ್ರದಲ್ಲಿ ಪಾತ್ರ ನನ್ನ ಪಾತ್ರ. ಈ ಸಿನಿಮಾದಲ್ಲಿ ಕೆಲಸ ಮಾಡೋ ಮೂಲಕ ನಾನು ಮೂಲತಃ ರಂಗಭೂಮಿಯಿಂದ ಬಂದವನು. ಈ ಸಿನಿಮಾ ಮಾಡ್ತಾ ಮಾಡ್ತಾ ಕಲಿಯೋದಕ್ಕೆ ತುಂಬ ಅವಕಾಶ ಬಂದಿದೆ. ಜಮ್ ಶಿವು ಸರ್ ಆಗಿರ್ಬೋದು, ನಮ್ಮ ನಾಗೇಂದ್ರ ಸರ್ ಆಗಿರ್ಬೋದು, ಮೋಹನ್ ಸರ್ ಆಗಿರ್ಬೋದು, ಬಾಲು ಸರ್ ಆಗಿರ್ಬೋದು, ಇವರೆಲ್ಲರೂ ನನ್ನ ಪಾತ್ರನ ತಿದ್ದಿ ತಿದ್ದಿ ಹೇಗೆ ಒಂದು ಕಲೆನ ಶಿಲೆ ಹಾಗೆ ಮಾಡ್ತಾರೋ, ಕಲ್ಲನ್ನು ಶಿಲೆ ಹಾಗೆ ಮಾಡ್ತಾರೋ, ಆ ಥರ ನನ್ನನ್ನು ಶೇಪ್ ಕೊಟ್ಟಿದ್ದಾರೆ.
ಒಂದು ಒಬ್ಬ ಕಲಾವಿದನ್ನ ಹೊರಗೆ ತಂದಿದ್ದಾರೆ ಅಂತ ಅನ್ಕೊತೀನಿ. ಇದರಿಂದ ನಾವು ಎಷ್ಟು ಪಡ್ಕೊತೀವೋ ಗೊತ್ತಿಲ್ಲ, ಕೊಡೋದಂತೂ ತುಂಬ ಜಾಸ್ತಿ ಇದೆ. ಇದಿಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನಮ್ಮ ಗಂಡಸಿ ಸದಾನಂದ ಸರ್ ಮೀಟಿಂಗ್ ಹೋಗ್ಬೇಕಂತ ಹೊತ್ತಾಗತ್ತೆ. ದಯವಿಟ್ಟು ವೇದಿಕೆಗೆ ಬಂದು ನಿಮ್ಮ ಪಾತ್ರದ ಬಗ್ಗೆ ಒಂದಷ್ಟು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದಗಳು ನಾಗೇಂದ್ರಣ್ಣ. ಇದು ನಮ್ಮ ತುಂಬ ಹಿರಿಯರು ನಾಗೇಂದ್ರ ಪ್ರಸಾದ್ ಅವರು ನಿರ್ದೇಶಕರು. ಫಸ್ಟ್ ಟೈಮು ಫ್ರೀಡಮ್ ಪಾರ್ಕಿಗೆ ಬಂದು ಪುನೀತ್ ನಿವಾಸದ ಒಂದು ಸಲ ಸ್ಟೋರಿ ಹೇಳಿ ಈ ಥರ ಮಾಡ್ಬೇಕಣ್ಣ ನೀವು ಕತ್ ಕಥೆನಲ್ಲಿ ಬರೀ ಅರವತ್ತೇಳು ಸಿನಿಮಾ, ಎರಡು ಧಾರಾವಾಹಿ, ಬರೀ ಪೊಲೀಸ್ ಪಾತ್ರದಲ್ಲೇ ನೋಡಿದ್ದೀನಿ ನಿಮ್ಮನ್ನು. ಪೊಲೀಸ್ ಕಮಿಷನರು, ಸೂಪರ್ಡೆಂಟ್ ಇದೇ ಕ್ಯಾರೆಕ್ಟರ್ಗಳು ಮಾಡ್ತಾಯಿದ್ದೆ. ಈ ಸಿನಿಮಾದಲ್ಲಿ ಒಂದು ಚಿತ್ರದ ನಿರ್ಮಾಪಕ, ಮೋಸ್ಟ್ಲಿ ಅದು ಫೈನಾನ್ಸು ಲ್ಯಾಂಡ್ ಓನರ್ ಥರ ಒಂದು ಕ್ಯಾರೆಕ್ಟರ್ ಅದ್ಭುತವಾಗಿ ಐದು ದಿನ ಆರು ದಿನ ಮಾಡಿದೆ ನಾನು ಕೂಡ.
ಎಲ್ರಿಗೂ ನಮಸ್ಕಾರ. ಪುನೀತ್ ನಿವಾಸ ಅತ್ಯಂತ ಶ್ರೇಷ್ಠವಾದಂತಹ ಚಿತ್ರ. ಯಾಕೆಂದರೆ ನಾನು ರಾಜ್ಕುಮಾರ್, ಶಿವಣ್ಣ, ರಾಘಣ್ಣ, ಪುನೀತ್ ಈ ನಾಲ್ಕು ತಲೆಮಾರಿನ ಹೀರೋಗಳ ಜೊತೆಗೆ ಆ್ಯಕ್ಟ್ ಮಾಡಿದ್ದೆ. ಪರಶುರಾಮದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಆ್ಯಕ್ಟ್ ಮಾಡಿದಾಗ ಪುನೀತ್ ಬಾಲನಟನಾಗಿ ಇದರಲ್ಲಿ ಆ್ಯಕ್ಟ್ ಮಾಡಿದರು. ಆಮೇಲೆ ಅವ್ರ ಜೊತೆಗೆ ಸುಮಾರು ನಾಲ್ಕೈದು ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡಿದೆ. ಈ ಒಂದು ಪುನೀತ ನಿವಾಸ ಈ ಚಿತ್ರದಲ್ಲೂ ಕೂಡ ಪ್ರಮುಖವಾದಂಥ ಒಂದು ಪಾತ್ರವನ್ನು ನಮ್ಮ ಮೋಹನ್ ಅವರು ಹಾಗೂ ನಾಗೇಂದ್ರ ಪ್ರಸಾದ್, ಅಭಿಜಿತ್ ಎಲ್ಲರೂ ಸೇರಿ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಸುಬ್ಬಣ್ಣ ಜೊತೆಗೆ ಮಾಡಿದ್ದೀನಿ. ಕತೆ ಪ್ರಾರಂಭ ಆಗೋದೇ ನಮ್ಮ ಪಾತ್ರದ ಮೂಲಕ ಕತೆ ಹೇಳ್ತೀವಿ, ಕೊನೆಗೆ ಚಿತ್ರ ಮುಗಿಯೋದು ನಮ್ಮ ಮೂಲಕ. ಒಂದು ಪ್ರಮುಖವಾದಂಥ ಪಾತ್ರವನ್ನು ಮಾಡಿದ್ದೀವಿ. ಇಂಥ ಒಂದು ಪಾತ್ರವನ್ನು ಕೊಟ್ಟಂಥ ನಿರ್ಮಾಕ ನಿರ್ಮಾಪಕರಾದ ಮೋಹನ್ ಅವರಿಗೆ ಈ ಚಿತ್ರ ಗೆಲ್ಲಬೇಕು. ಯಾಕೆಂದರೆ ಪುನೀತ್ ಅವ್ರ ಹೆಸರು ಎಲ್ಲಿದೆಯೋ ಅಲ್ಲೆಲ್ಲ ಗೆಲುವು ಗ್ಯಾರಂಟಿ. ನಮ್ಮ ಪವರ್ ಸ್ಟಾರ್ ಪುನೀತ್ ಅವರ ಒಂದು ಆಶೀರ್ವಾದ ಎಲ್ಲರ ಮೇಲೂ ಇದೆ. ಹಾಗೆ ನಮ್ಮ ಕರ್ನಾಟಕ ಜನರ ಸಂಪೂರ್ಣ ಆಶೀರ್ವಾದ ಪುನೀತ್ ಮೇಲಿದೆ. ಅವರು ನಮ್ಮ ಎಲ್ಲರ ಹೃದಯ ದೇಗುಲದಲ್ಲಿ ಶಾಶ್ವತವಾದ ಒಂದು ನೆಲೆಯನ್ನು ಇಟ್ಕೊಂಡಿದ್ದಾರೆ ಪುನೀತ್ ಅವರು. ಈ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಮೊನ್ನೆ ಅಷ್ಟೇ ಡಬ್ಬಿಂಗ್ ಮಾಡಿ ಬಂದೆ. ಇದರಲ್ಲಿ ಹಲವಾರು ಜನ ಉತ್ತಮವಾದಂಥ ತಂತ್ರಜ್ಞರು, ನಟರು, ಹಿರಿಯ ನಟರು, ಕಿರಿಯ ನಟರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಇಡೀ ಚಿತ್ರತಂಡಕ್ಕೆ ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ ಇರಲಿ, ಚಿತ್ರ ಯಶಸ್ಸುಗೊಳಿಸಲಿ ಅಂತ ನಾನು ತಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಐಶ್ವರ್ಯ. ಇದು ಪುನೀತ್ ನಿವಾಸ ನನ್ನ ಡೆಬ್ಯೂ ಮೂವಿ ಅಂತಲೇ ಹೇಳ್ಬೋದು.
ಸ್ಟಾರ್ಟ್ ನನ್ನ ಪಾತ್ರ ಈ ಸಿನಿಮಾದಲ್ಲಿ ಬಂದು ಮಲ್ಲು ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಕೆಲಸ ಮಾಡಕ್ಕೆ ಹೊರಟಿರ್ತಾನೆ. ಅದನ್ನು ಅಚೀವ್ ಮಾಡೋಕ್ಕೆ ಮಾತ್ರ ಏನೂ ರಿಸೋರ್ಸಸ್ ಇರಲ್ಲ. ಸೊ ಆ ರಿಸೋರ್ಸಸ್ನ ನಾನು ಪ್ರೊವೈಡ್ ಮಾಡಿ ಅವನಿಗೆ ಸಪೋರ್ಟ್ ಮಾಡೋವಂತಹ ಕ್ಯಾರೆಕ್ಟರ್. ಸ್ಟಾರ್ಟಿಂಗಲ್ಲಿ ತುಂಬ ಅಂದರೆ ತುಂಬ ನರ್ವಸ್ ಆಗಿದೆ, ಯಾಕೆಂದರೆ ಇದು ನನ್ನ ಫಸ್ಟ್ ಮೂವಿ ಆ್ಯಂಡ್ ಈ ಸಿನಿಮಾದಲ್ಲಿ ನಂಗೆ ಯಾರು ಅಂದರೆ ಯಾರೂ ಗೊತ್ತಿರಲಿಲ್ಲ. ಬಟ್ ನಾಗೇಂದ್ರ ಸರ್ ಆಗಿರ್ಬೋದು, ಮೋಹನ್ ಸರ್, ಅಭಿಜಿತ್ ಸರ್, ಜೆಮ್ ಶಿವು ಸರ್, ಜಗ್ಗಿ ಸರ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ನನ್ನಲ್ಲಿ ಏನಿದೆ ನಾನು ಬೆಸ್ಟ್ ಕೊಡೋ ಹಾಗೆ ಅವರೇ ಮಾಡಿದ್ದು. So thank you so much. ಇದು ನನ್ನ ಫಸ್ಟ್ ಮೂವಿ, ಇದು ಯಾವಾಗಲೂ ನಂಗೆ ಸ್ಪೆಷಲ್ ಆಗಿರುತ್ತೆ. Thank you.